Okay Hitler bro, night live ಇರುತ್ತೆ ಅಂತ ಹೇಳಿದ್ರಲ್ವಾ ಸುಮಾ ಸಿಸ್ಟರು, 12:30 ಲೈವ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಲೈವಲ್ಲಿ ಹೆಸರು ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಹಿಟ್ಲರ್ ಅವರು. ಹಾಗೆ ಭವ್ಯ ಅಕ್ಕ, ಯಾವ ಊರು ಅಕ್ಕ ನಿಂದು? ಲಂಡನಲ್ಲಿದೆಯಾ ಅಕ್ಕ? ಒಳ್ಳೆ ಒಳ್ಳೆ ಇಂಗ್ಲೀಷ್ ಕಲ್ತ್ಕೊಂಡು ಬಾ ಅಂತ ಹೇಳ್ತಾರೆ. ಅವ್ರು ಬೇಜಾರು ಮಾಡ್ಕೋತಾರೆ ಹಿಟ್ಲರ್ ಅಂತ ಹೇಳ್ತಿದ್ದಾರೆ. ಹರಿ ರೀ ಭವ್ಯ, ಯಾಕ್ರಿ ತಮಾಷೆ ಮಾಡ್ತಿದ್ದೀರಾ ನೀವು ಭವ್ಯ? ಹರಿ ನಾನು ಮಾಡಬೇಕು ರೀ ಅದಕ್ಕೆ. ನನಗೆ ಖಂಡಿತ ಅರ್ಥ ಆಗ್ತಿಲ್ಲ ಭವ್ಯ ಸಿಸ್ಟರ್. ಅಯ್ಯೋ ಹೇಳಿ ಹಿಟ್ಲರ್ ಬ್ರೋ ಅಂತಿದ್ದಾರೆ ನಮ್ಮ ಸುಮಾ ಸಿಸ್ಟರ್. ಹೌದಾ ಹಿಟ್ಲರ್ ಅವರೇ ಅಂತಿದ್ದಾರೆ ನಂದಿನಿ ಸಿಸ್ಟರು. ನಾನು ಯಾರಿಗೂ ಬೇಜಾರು ಮಾಡಲ್ಲ ಅಂತ ಹೇಳ್ತಿದ್ದಾರೆ ಹಿಟ್ಲರ್ ಬ್ರೋ ಅವರು. ಓಕೆ ಹಿಟ್ಲರ್ ಬ್ರೋ ಅಂತಿದ್ದಾರೆ ಸುಮಾ ಸಿಸ್ಟರು. ಹೆಸ್ರು ಹೇಳಿದ್ರೆ ಬೇಜಾರಾಗುತ್ತೆ ಅಂತ ಹೇಳ್ತಿದ್ದಾರೆ ಮಿಸ್ಟರ್ ಹಿಟ್ಲರ್ ಬ್ರೋ ಅವರು. ಬಾಯ್ ಸಿಸ್, ಟೀ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಓಕೆ, ಖಂಡಿತ ಟೀ ಮಾಡಿ ಎಲ್ರಿಗೂ ಕೊಡಿ, ಓಕೆನಾ? ಯಾರಿಗೆ ಬೇಜಾರಾಗುತ್ತೆ ಹಿಟ್ಲರ್ ಅಂತಿದ್ದಾರೆ ನಮ್ಮ ನಂದಿನಿ ಸಿಸ್ಟರು. ಯಾಕೋ ಭವ್ಯ ಅಕ್ಕ ಮಾತಾಡಲ್ವಾ ಅಂತ ಕೇಳ್ತಿದ್ದಾರೆ. ನೀವು ಆ ಥರ ಹೇಳಿದ್ರೆ ಅಕ್ಕ ಎಲ್ಲಿ ಮಾತಾಡ್ತಾರೆ ಭವ್ಯ ಅಕ್ಕ? ಸುಮಾ ಅಕ್ಕ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಕ್ಕ ಲೈವ್ಗೆ ಬಂದರೆ ಅಂತಿದ್ದಾರೆ ಹಿಟ್ಲರ್ ಬ್ರೋ ಅವರು. ಸೆಟ್ಟಿಂಗ್ಸ್ ಹೇಳ್ತೀನಿ ಸುಮಕ್ಕ ಅಂತ ಹೇಳ್ತಿದ್ದಾರೆ ಹಿಟ್ಲರ್ ಬ್ರೋ ಅವರು. ಓಕೆ ಬ್ರೋ, ಲೈವ್ಗೆ ಬನ್ನಿ ಪ್ಲೀಸ್ ಅಂತ ಹೇಳ್ತಿದ್ದಾರೆ. ಓಕೆ ಬಾಯ್ ಆಲ್ ಅಂತಿದ್ದಾರೆ ಸುಮಾ ಸಿಸ್ಟರು. ಹಾಗೆ ಇದು ಸಪೋರ್ಟ್ ಮೆಸೇಜ್ ಅಂತ ಹೇಳ್ತಿದ್ದಾರೆ ಹಿಟ್ಲರ್ ಬ್ರೋ. ಇದು ಯಾರು ಗೊತ್ತಾ? TV17 ಅವರು ಬರ್ತಾರಲ್ಲ, ಅವರು ಮೆಸೇಜ್ ಮಾಡ್ತಿದ್ದಾರೆ, ಬಟ್ ನನಗೆ ಶೋ ಆಗ್ತಿಲ್ಲ, ಏನಾಗಿದೆ? ಮಾಡ್ತೀನಿ ಬ್ರೋ ನಿಮಗೆ ಅಂತ ಹೇಳ್ತಿದ್ದಾರೆ ಸಪೋರ್ಟ್ ಅವರು. ಹಿಟ್ಲರ್ ಬ್ರೋ ಹೇಳಿ ಏನಾಗ್ತಿದೆ ಅಂತ. TV17 ಅವರು, ಅದೇ ಶಿವು ಬ್ರೋ ಅವರು ಮೆಸೇಜ್ ಮಾಡ್ತಿದ್ದಾರೆ, ಬಟ್ ನನಗೆ ಶೋ ಆಗ್ತಿಲ್ಲ, ಯಾಕೆ ಹಾಗಾಗ್ತಿದೆ? ಖಂಡಿತ ನಂಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಹೇಳಿ ಅದು ಆಪ್ಷನ್ನು. ಗೊತ್ತಿದ್ರೆ ಹೇಳಿಪ್ಪ ಯಾರಾದರೂ. ಸಾರಿ, ಯಾರಿಗೂ ಬೇಜಾರು ಮಾಡಲ್ಲ ನಾನು ಅಂತಿದ್ದಾರೆ ನಂದಿನಿ ಸಿಸ್ಟರು. ಸ್ಟ್ರಾಬೆರಿ ಕಳಿಸ್ತಿದ್ದಾರೆ. ಹಿಟ್ಲರ್ ಬ್ರೋ, ನಿಮ್ಗೊಂದು ಕ್ವಶನ್ ಕೇಳಿದೆ, ಅದಕ್ಕೆ ರಿಪ್ಲೈ ಬರಲಿಲ್ಲ ನನಗೆ, ಹೇಳಿ ಗೊತ್ತಿದ್ರೆ. ನಂದಿನಿ ಸಿಸ್ಟರ್, ನಿಮಗೇನಾದರೂ ಗೊತ್ತಾ? ಯಾರ ಹೆಸರು ಕೇಳಬೇಡಿಪ್ಪ ಅಂತಿದ್ದಾರೆ. ಖಂಡಿತ ಕೇಳಲ್ಲಪ್ಪ, ಯಾರ ಹೆಸ್ರು ಕೇಳಲ್ಲ, ಓಕೆನಾ? ಇದು ಸಪೋರ್ಟ್ ಮೆಸೇಜ್ ಅಂತಿದ್ದಾರೆ. ಭವ್ಯ ಬಂದರು ರೀ ಬಿಂದು, ನನ್ನ ಮಗ ಫೋನ್ ಕೊಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ಓಕೆ ಓಕೆ. ಗೊತ್ತಿಲ್ಲ ಸಿಸ್ಟರ್ ಅಂತಿದ್ದಾರೆ ನಂದಿನಿ ಸಿಸ್ಟರ್. ಹಾಯ್ ನಂದಿನಿ ಅಕ್ಕ, ಊಟ ಆಯಿತಾ? ಬ್ಲೂ ಚೆಕ್ ಮಾಡಿರಿ ಅಕ್ಕ ಅಂತಿದ್ದಾರೆ.
ಅಯ್ಯೋ, ಬ್ಲೂ ಚೆಕ್ ಮಾಡ, ಬ್ಲೂ ಕೊಟ್ಟಿದ್ರೆ ಅಂತಿದ್ದಾರೆ. ಅವ್ರು ಮೆಸೇಜ್ ಮಾಡಿದರೆ ಅದೇ ಶೋ ಆಗ್ತಿಲ್ವಲ್ಲ, ಹೇಗೆ ಬ್ಲೂ ಕೊಡಲಿ ನಾನು? ಆಯಿತು ಸಪೋರ್ಟ್ ಬ್ರದರ್, ನಿಮ್ದಾಯ್ತಾ ಅಂತಿದ್ದಾರೆ. ಬ್ಲೂ ಕೊಟ್ಟಿರೆ ಅಂತೆ. ಇದು ಸಪೋರ್ಟ್ ಮೆಸೇಜು. ಭವ್ಯ ಅಕ್ಕ ಹೋಗಿಲ್ವಾ ಇನ್ನೂ ಅಂತಿದ್ದಾರೆ. ಹೇಳಕ್ಕ ಅಂತಿದ್ದಾರೆ ಹಿಟ್ಲರ್ ಬ್ರೋ ಅವರು. ಯಾಕೆ ಕನೆಕ್ಟ್ ಬಿಂದು ಅಕ್ಕ ಕೇಳು ಅಂತೆ. TV17 ಅವರು ಮೆಸೇಜ್ ಮಾಡ್ತಿದ್ರಂತೆ, ಬಟ್ ನನ್ನ ಲೈವಲ್ಲಿ ಅವರು ಮೆಸೇಜ್ ಮಾಡ್ತಿರೋದು ಶೋ ಆಗ್ತಿಲ್ಲ. ಸೊ ಏನಾಗಿದೆ ಅಂತ ಕೇಳ್ತಿದ್ದೀನಿ ಅಷ್ಟೆ, ಬೇರೆ ಏನಿಲ್ಲ. Nandini sister supporting message, thank you. ಬೇಗ ಯಾಕೆ ಹೀಗಾಯಿತು ನಂಗೆ ಅರ್ಥನೇ ಆಗ್ತಿಲ್ಲ. Thank you sister, thank you so much. ಹೇಳಕ್ಕ ಅಂತೆ. ಎಷ್ಟು ಸಾರಿ ಹೇಳಲಿ ಹಿಟ್ಲರ್ ಬ್ರೋ, ಎಷ್ಟು ಸತಿ ಹೇಳಲಿ? ಅದಕ್ಕೆ ಆನ್ಸರ್ ಗೊತ್ತಿದ್ರೆ ಹೇಳಿ ಅಂದರೆ ಹೇಳಕ್ಕ ಅಂತೆ. ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ, thank you. ಐದು ಜನ ಇದ್ದೀರಾ, ಬೇಗ ಬೇಗ ಸಪೋರ್ಟ್ ಮಾಡಿಪ್ಪ. ನಾನಿವತ್ತು ಜಾಸ್ತಿ ಮತ್ತೆ ಒಂದು ಸಲ ಹೇಳುವಕ್ಕ ಮತ್ತೆ. ಅಯ್ಯೋ, ಎಷ್ಟು ಸತಿ ಹೇಳಲಿ? ಮತ್ತೆ ಒಂದು ಸಲ ಹೇಳುವಕ್ಕ ಮತ್ತೆ ಮತ್ತೆ ಎಂತ ಹೇಳಲಿ? ಅದೇ ಹೇಳ್ತಿದ್ದೀನಲ್ಲ ಅಣ್ಣ, ನೀನು ವೀಡಿಯೋನೇ ಮಾಡೋಲ್ಲ, ನಿನ್ನ ಚಾನಲ್ ನೋಡಿದೆ ಹೋಗಿ ಅಂತಿದ್ದಾರೆ ನೋಡಿ.